ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಆಚಾರ್. ಸ್ನೇಹಿತರೆ, ಎರಡನೇ ರೂಪಣಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ಒಂದನೇ ತರಗತಿಗೆ ಹಂಚಿಕೊಂಡಿದ್ದೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ. ಈ ವಿಡಿಯೋದಲ್ಲಿ ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಂತೆ ಎರಡನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ನಿಮಗೆ ಇಷ್ಟವಿರುವ ಶಬ್ದಗಳನ್ನು ಬರೆಯಿರಿ. ಎರಡು, ಈ ಕೆಳಗಿನ ಮಾತನ್ನು ಯಾರು ಹೇಳಿದರು ಎಂದು ಬರೆಯೋಣ. ಹಾಗಾದರೆ ಮನೆ ಕಟ್ಟಲು ಬೇರೆಯವರು ಬರುವುದಿಲ್ಲವೇ? ಒಳ್ಳೆಯದು, ಏನು ಮಾಡಬೇಕೆಂದು ಯೋಚಿಸು. ಕೆಳಗಿನ ಅಕ್ಷರಗಳಲ್ಲಿರುವ ವ್ಯಂಜನ ಹಾಗೂ ಸ್ವರಾಕ್ಷರಗಳನ್ನು ಬಿಡಿಸಿ ಬರೆ. ನಾಲ್ಕು, ಈಗಾಗಲೇ ಗಮನಿಸಿರುವ ಸಂಭಾಷಣೆ ಹಾಗೂ ಕಥೆಗಳಲ್ಲಿನ ಪದಗಳನ್ನು ಆಧರಿಸಿ ಪದ ಪಿರಮಿಡ್ ಪೂರ್ಣಗೊಳಿಸೋಣ. ಐದು, ಈ ಪದ್ಯದಲ್ಲಿನ ಪ್ರಾಸ ಪದಗಳನ್ನು ಸುಳಿವು ಆಧರಿಸಿ ಬರೆ. ಆರು, ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯೋಣ. ಇದಕ್ಕೆ ಸಂಬಂಧಪಟ್ಟಂಥ ಮೌಖಿಕ ಪ್ರಶ್ನೆಗಳು: ಅನ್ನದಾತ ಪದ್ಯದ ನಾಲ್ಕು ಸಾಲು ಹೇಳಿ, ಆದಿಂದ ಲಾವರೆಗೆ ಹೇಳಿ, ಒತ್ತಾಕ್ಷರ ಹೇಳಿ, ಈ ಚಿತ್ರಗಳ ಬಗ್ಗೆ ಮಾತಾಡು, ಈ ಪದಗಳನ್ನು ಓದಿ ಹೇಳು, ಇಲ್ಲಿ ಸಂಭಾಷಣೆ ಕತೆ ಹೇಳು ಅಂತಕ್ಕಂಥದ್ದು. ಮುಂದುವರೆದು ಇಂಗ್ಲಿಷ್ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ಹೋಗೋದಾದರೆ, fill in the missing letters ಅಂತಕ್ಕಂಥದ್ದು ಇದೆ. ಮಿಸ್ಸಿಂಗ್ ಲೆಟರ್ಸನ್ನು ಇಲ್ಲಿ ನಾವು ಬರಿತಾ ಹೋಗಬೇಕಾಗುತ್ತೆ. ಟ್ರೇಸ್ ವರ್ಡ್ಸ್ ಗಿವನ್ ಬಿಲೋ ಅಂತಕ್ಕಂಥದ್ದು, ಫಿಲ್ it ಮಾಡ್ತಕ್ಕಂಥ ಆ್ಯಕ್ಟಿವಿಟಿ. ಆಮೇಲೆ use of ing in tense ಅಂತಕ್ಕಂಥದ್ದು, ರೈಟ್ the model word ಅನ್ನು ಬರಿತಕ್ಕಂಥದ್ದು. ಇನ್ನು ಸಮ್ಮೇಟಿವ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂಥ ಓರಲ್ ಕ್ವಶನ್ ಪೇಪರನ್ನು ನಾವು ನೋಡ್ತಾ ಹೋದರೆ, let us read but man, jug, car, key, cot, pan, sun, hen. Say the parts of the body. Tell me the story the thin king and the thin queen. Look and say ಅಂತಕ್ಕಂಥದ್ದು. ಸೊ ಹತ್ತು ಅಂಕಗಳಿಗೆ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿದೆ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ನಾವು ನೋಡ್ತಾ ಹೋಗೋದಾದರೆ, ಒಂದರಿಂದ ನೂರರವರೆಗಿನ ಸಂಖ್ಯೆಗಳನ್ನು ಬರಿತಕ್ಕಂಥದ್ದು. ನಂತರ ಮಾದರಿಯಂತೆ ಅಂಕಿಗಳನ್ನು ಪುನರಾವರ್ತಿಸಿ ಎರಡಂಕಿಯ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಗಳನ್ನು ರಚಿಸ್ತಕ್ಕಂಥದ್ದು. ಮಾದರಿಯಂತೆ ಸಂಖ್ಯೆಗಳ ಸ್ಥಾನ ಬೆಲೆಯನ್ನು ಬರಿತಕ್ಕಂಥದ್ದು.
ಚಿತ್ರ ನೋಡಿ ಎಣಿಸಿ ಬರೀತಕ್ಕಂಥ ಚಟುವಟಿಕೆ, ಹಿಮ್ಮುಖವಾಗಿ ಎಣಿಸುತ್ತಾ ಸಂಖ್ಯೆಗಳನ್ನು ಬರೆಯೋಣ ಎನ್ನುವ ಚಟುವಟಿಕೆ ಮತ್ತು ಕಳೆಯುವ ಲೆಕ್ಕಗಳನ್ನು ನೀಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಮೌಖಿಕ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಪ್ರಶ್ನೆಗಳನ್ನು ನಾವು ಇಲ್ಲಿ ನೋಡಬಹುದು. ಇನ್ನು ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಸ್ಯದ ಭಾಗಗಳನ್ನು ಗುರುತಿಸಿ ಬರೆಯೋಣ ಅಂತಕ್ಕಂಥದ್ದು. ನೀನು ಮನೆಯ ಹಿರಿಯರಿಗೆ ಯಾವ ಯಾವ ಕೆಲಸದಲ್ಲಿ ಸಹಾಯ ಮಾಡುವೆ, ನಮ್ಮ ದೇಹ ಸ್ವಚ್ಛವಾಗಿಡಲು ಬಳಸುವ ವಸ್ತುಗಳನ್ನು ಬರೆಯಿರಿ, ನಿನ್ನ ಶಾಲೆಯ ಆವರಣದಲ್ಲಿರುವ ಗಿಡ ಮರಗಳ ಹೆಸರನ್ನು ಬರೆಯಿರಿ. ಕೊಟ್ಟಿರುವ ಚೌಕಗಳಲ್ಲಿ ಮನೆ ಬಳಕೆಯ ವಸ್ತುಗಳಿಗೆ ಗುರುತನ್ನು, ಶಾಲಾ ಬಳಕೆಯ ವಸ್ತುಗಳಿಗೆ ಈ ಗುರುತನ್ನು ಹಾಕೋಣ ಅಂತಕ್ಕಂಥದ್ದು. ನಂತರ ಆರು, ಸೂಚನೆ, ಜೀವಿಸುವ ಆಹಾರ ಪದಾರ್ಥಗಳನ್ನು ಗುರುತಿಸಿ ಇಲ್ಲಿ ಕೊಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಈ ಚಿತ್ರಕ್ಕೆ ಬಣ್ಣ ತುಂಬಿ ಎನ್ನುವ ಚಟುವಟಿಕೆ, ಈ ಆಕೃತಿಗಳನ್ನು ಬಳಸಿ ಇಷ್ಟವಾಗುವ ಚಿತ್ರ ಬಿಡಿಸುವಂತಕ್ಕಂಥ ಚಟುವಟಿಕೆಯನ್ನು ನೀಡಲಾಗಿದೆ. ಇನ್ನು ಮೌಖಿಕ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಮೂರನೇ ತರಗತಿಗೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಮ್ಮ ಟೆಲಿಗ್ರಾಮ್ ಲಿಂಕಲ್ಲಿ ಲಭ್ಯ ಇರುತ್ತೆ. ಆಸಕ್ತ ಶಿಕ್ಷಕರು ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಳಸ್ಕೋಬಹುದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ. ಎಲ್ಲರೂ ಕೂಡ ನಮಸ್ತೆ, ಧನ್ಯವಾದಗಳು.
ಏಯ್.